ನಮಸ್ತೆ ಸ್ನೇಹಿತರೆ, ಮಳೆಗಾಲದ ಶುಭಾಶಯಗಳು. ಇದೇನು ಸ್ಪೆಷಲ್ ಆಗಿ ವಿಶ್ ಮಾಡ್ತಿದ್ದೀನಿ ಅನ್ಕೊಂಡ್ರಾ? ಹೌದು, ಇಲ್ಲಿನ ಮಲೆನಾಡಿನ ಮಳೆ ಅಂದ್ರೇನೆ ಸ್ಪೆಷಲ್ ಕಣ್ರಪ್ಪ. ಅದೇ ಒಂಥರ ಸೋಜಿಗ. ನಾವು ದಿನನಿತ್ಯ ವಿವಿಧ ತರಕಾರಿಗಳನ್ನು ಉಪಯೋಗಿಸ್ತೀವಿ, ಆದರೆ ಮಲೆನಾಡಿನ ಮಳೆಗಾಲಕ್ಕೆ ಪ್ರಕೃತಿನೇ ಒಂದಷ್ಟು ಸ್ಪೆಷಲ್ ಗಿಫ್ಟ್ ಕೊಡೋದು ನಮ್ಮೂರಿನ ಮಳೆಗಾಲದ ವೈಶಿಷ್ಟ್ಯ. ಮಳೆಗಾಲದ ಆರಂಭದಲ್ಲಿ ಸಿಗೋ ಹಲಸಿನ ಹಣ್ಣಿನ ಕಡುಬು, ಮುಳುಕ್ಕ, ಮುಂಜಾಗ್ರತೆಯಾಗಿ ಮಳೆ ಬೀಳೋ ಮುಂಚೆ ತೆಗೆದಿಟ್ಟ ಗೇರ್ ಬೀಜ ಸುಟ್ಟು ತಿನ್ನೋದು, ಹಾಗೆ ದಾನಿ ಅಂದರೆ ಹಲಸಿನ ಬೀಜ ಬೇಯಿಸಿ ಸುಟ್ಟು ತಿನ್ನೋ ಗಮ್ಮತ್ತೇ ಬೇರೆ. ಹಲಸಿನ ಚಿಪ್ಸ್, ಹುಳಿ ಸಿಹಿ ಮಿಶ್ರಣದ ಸಾಟ್. ಹೊರಗೆ ಜೋರು ಮಳೆ ಬರ್ತಾ ಇದ್ರೆ ಒಳಗೆ ಒಲೆ ಎದುರು ಕೂತೋ ಅಮ್ಮ ಕೊಡೋ ಹಲಸಿನ ಹಪ್ಪಳ, ಅದಕ್ಕೆ ಸವರಿದ ಕೊಬ್ಬರಿ ಎಣ್ಣೆ, ಜೊತೆಗೊಂದು ಕೊಬ್ಬರಿ ತುಂಡು, ಹಾಗೆ ಬಿಸಿ ಬಿಸಿ ಒಂದು ಲೋಟ ಕಾಫಿ. ಆಹಾ, ಮಳೆ, ಚಳಿ, ಗಾಳಿ ಜೊತೆಗೆ ಬೆಚ್ಚಗಿನ ಅನುಭೂತಿ, ಸ್ವರ್ಗಕ್ಕೆ ಮೂರೇ ಗೇಣು. ತೋಟ ಗದ್ದೆ ಹತ್ರ ಮರದ ಮೇಲೆ ಚಿಗುರಿದ ಮರಕೆಸ ತಂದು ಸರಿಯಾದ ಪ್ರಮಾಣದಲ್ಲಿ ಹಿಟ್ಟು ತಯಾರಿಸಿ ಎಲೆ ಮೇಲೆ ಹರಡಿ ಒಂದರ ಮೇಲೊಂದು ಎಲೆನ ಎಡ ಬಲಕ್ಕೆ ಜೋಡಿಸುತ್ತಾ ಚಾಪೆಯಂತೆ ಸುತ್ತಿ ಬೇಯಿಸಿ ಆಮೇಲೆ ಗಾಲಿಗಳಾಗಿ ಕತ್ತರಿಸಿ ರವಾ ಫ್ರೈ ಮಾಡಿ ತಿನ್ನೋವಾಗ ಮಳೆಗಾಲಕ್ಕೆ thanks ಹೇಳದೆ ಇರೋಕೆ ಸಾಧ್ಯನೇ ಇಲ್ಲ. ಬಿದಿರು ಮಟ್ಟಿಯ ಒಳಗೆ ಕದ್ದು ಕುಳಿತ ಕೃಷ್ಣ ಸುಂದರ ಕಳಲೆ, ತುಂಬ ಎಳೆತಾದ್ರೆ ಫೋಡಿ, ಪಲ್ಯ, ಸಾಂಬಾರು ಎಲ್ಲದಕ್ಕೂ ಸಲ್ಲುವ ನಾಲಿಗೆಯ ಮಿತ್ರ. ನಮ್ಮಲ್ಲಿ ಪ್ರತಿ ಮಳೆ ನಕ್ಷತ್ರಕ್ಕೂ ಒಂದೊಂದು ವೈಶಿಷ್ಟ್ಯ ಇದೆ. ಅದರಲ್ಲೂ ಆರಿದ್ರ ಮಳೆ ಅಂದರೆ ನಾನ್ ವೆಜ್ ಪ್ರಿಯರಿಗೆ ದೈವಗಳಿಗೆ ಹಣಕಾಯಿ ಅರ್ಪಿಸಿ ಕೋಳಿ ಕುರಿ ಪದಾರ್ಥ ಮಾಡಿ ಅನ್ನೋ ತಿನ್ನೋ ಕಾತುರ. ಆದರೆ ಅಣಬೆ ಪ್ರಿಯರಿಗೆ ಈ ಮಳೆಯಲ್ಲಿ ಗುಡುಗಿದ್ರೆ ಅಣಬೆ, ಅದರಲ್ಲೂ ಹೆಗ್ಗಲ್ ಅಣಬೆ ಹುಡ್ಕೋಗಡ್ಬಿಡಿ. ಇದೆಲ್ಲದರ ಜೊತೆಗೆ ಹೊಳೆಯಲ್ಲಿ ನೀರಿನ ರಭಸ ಜೋರಾಗ್ತಾ ಇದ್ದ ಹಾಗೆ ಏಡಿ ಮೀನು ಅಂತ ಗಾಳ ಬಲೆ ಹಾಕೋರು ರಾತ್ರಿ ತಲೆಗೊಂದು ಬ್ಯಾಟ್ರಿ ಕಟ್ಕೊಂಡು ಓಡೋ ಹಿಡಿಯೋ ಅಂತ ಎದ್ನೋ ಬಿದ್ನೋ ಅಂತ ಮುನ್ನುಗ್ಗೋ ಸಂಶೋಧಕರನ್ನ ಉತ್ತೇಜಿಸೋದು ಕೂಡ ನಮ್ಮೂರ ಈ ಮಳೆನೇ. ಹುಳಿ ಎಮ್ಟೆಕಾಯಿ ಗೊಜ್ಜು, ಬಿಸಿ ಬಿಸಿ ಚಗಟೆ ಸೊಪ್ಪಿನ ಚಟಂಬಡೆ, ಖಾರ ಖಾರ ಅಂತ ಅಳ್ತಾ ಅಳ್ತಾ ಕುಡಿಯೋ ಕಾಳುಮೆಣಸಿನ ಕಷಾಯ, ಮಜ್ಜಿಗೆ ಹುಲ್ಲಿನ ಕಷಾಯ, ಕರುಮ್ ಕುರುಮ್ ಅಂತ ಶಬ್ದ ಮಾಡ್ಕೊಳ್ತಾ ತಿನ್ನೋ ದೀವ್ ಹಲಸಿನ ಪೋಡಿ, ಕೆಸುವಿನ ದಂಟಿನ ಚಟ್ನಿ, ಪಲ್ಯ, ಒಂದೇ ಎರಡೇ ಬಳ್ಕೋ ಬಳ್ಳಿ ಅಂತಿರೋ ಹುಡುಗಿರನ್ನ ಕಡ್ಬಿನ ಸರ್ಗೋಲಿನ ಹಾಗೆ ಮಾಡೋದು ಇದೇ ಮಳೆಗಾಲ ಅನ್ನೋದು ನನ್ನಂಥ ತಿಂಡಿ ಪೋತಿಯರು ಮಾಡೋ ಆರೋಪ. ಇಷ್ಟೇನಾ ಅನ್ಬೇಡಿ. ಮಳೆಗಾಲದ 3-4 ತಿಂಗಳು ಅಂದರೆ ನಮ್ಮ ಬಾಯಿ ರುಚಿಗೆ ಬೇಕಾದ ಆರೋಗ್ಯಕ್ಕೆ ಅನುಕೂಲಕರವಾದ ಇನ್ನೂ ಅನೇಕ ಪದಾರ್ಥಗಳಿವೆ. ಜಸ್ಟ್ ಇಂಟ್ರೊಡಕ್ಷನ್ ಮಾತ್ರ ನಾನು ಮಾಡಿರೋದು. ಬರೀ ತಿಂಡಿ ತಿನಿಸು ಮಾತ್ರ ಅಲ್ಲದೆ ಈ ಮಳೆಯಲ್ಲಿ ಮಾತ್ರ ಉದ್ಭವಿಸೋ ಜಲಪಾತಗಳು, ನೀರಿನ ರಭಸಕ್ಕೆ ಉಕ್ಕಿ ಹರಿಯೋ ಚಕ್ರ ಸಾವೆ ಹಕ್ಲು, ತುಂತುರು ಮಳೆಲಿ ಆಕಾಶ ಭೂಮಿ ಒಂದೇ ಎಂಬಂತೆ ಬಿಂಬಿಸೋ ಕೊಡಚಾದ್ರಿ, ಇನ್ನೂ ಅನೇಕ ವಿಶೇಷತೆಗಳು ನಮ್ಮೂರಿನದ್ದು. ಮಳೆಗಾಲದ ನಮ್ಮೂರು ನೆರೆ ಹಾವಳಿ ಮತ್ತು ಅಪಾಯಗಳನ್ನು ಹೊರತುಪಡಿಸಿ ಬೇರೆಲ್ಲ ವಿಚಾರದಲ್ಲೂ ಸೂಪರ್.